ಇನ್ನು ಸಂಸದರು ಮತ್ತೊಂದು ಕಾರ್ಯಕ್ರಮಕ್ಕೆ ತೆರಳುವಂತಹ ಅನಿವಾರ್ಯತೆ ಇರೋದರಿಂದ ಸಭೆಯನ್ನು ಉದ್ದೇಶಿಸಿ ಅವರು ಮಾತಾಡಬೇಕು ಅಂತ ಅವ್ರನ್ನ ಕೇಳ್ಕೊಳ್ತೀನಿ.
ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಗಣ್ಯರಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಮುಂಭಾಗದಲ್ಲಿರುವ ಎಲ್ಲ ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ಮಾಧ್ಯಮದ ಎಲ್ಲ ಪ್ರತಿನಿಧಿಗಳೇ, ಇಂದು ಈ ಒಂದು ನಾಟಕ ಇದರ ಒಂದು ಲೋಕಾರ್ಪಣೆ ಮಾಡುವಂಥದ್ದು ಸೌಭಾಗ್ಯ ಸಿಕ್ಕಿದೆ. ನಿಮ್ಮೆಲ್ಲರ ಪರವಾಗಿ, ಅರಮನೆಯ ಪರವಾಗಿ, ವೈಯಕ್ತಿಕವಾಗಿ ಮಾದಂಡ ಕರಿಯಪ್ಪ ಅವರಿಗೆ ನನ್ನ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಇದನ್ನು ಪ್ರಥಮ ಬಾರಿಗೆ ಸಲ್ಲಿಸುವಂಥದ್ದು ಅವಕಾಶ ಅಲ್ಲ ಇದು. ಹಿಂದೆ ವರ್ಷನೂ ಕೂಡ ಒಂದು ಪುಸ್ತಕ ಇಲ್ಲಿ ಸತ್ಯವನ್ನು ಹೇಳ್ತೀನಿ, ಬಹುಶಃ ಅದು ನಾಟಕನೂ ಕೂಡ ಅದರದ್ದು ಒಂದು ಲೋಕಾರ್ಪಣೆಯನ್ನು ಮಾಡೋ ಒಂದು ಅವಕಾಶ ಸಿಕ್ಕಿತ್ತು. ಬಹುಶಃ ಇದು ಕೊನೆಯದು ಅಲ್ಲ, ಭವಿಷ್ಯದಲ್ಲೂ ಬೇರೆ ಬೇರೆ ಒಂದು ನಾಟಕಗಳನ್ನು ಅವರು ನಮಗೆ ಲೋಕಾರ್ಪಣೆ ಮಾಡುವಂಥದ್ದು ಅವಕಾಶ ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ. ಮತ್ತು ಈ ವೇದಿಕೆಯಲ್ಲಿ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಈ ವೇದಿಕೆ ಇಲ್ಲಿ ಇತ್ತು ಅಂತಾನೆ ಗೊತ್ತಾಗಿದ್ದು ಅವರಿಂದ. ಇಲ್ಲಿ ಒಂದು ವೇದಿಕೆ ಇತ್ತು ಅಂತಾನೆ ನನಗೆ ಗೊತ್ತಿರಲಿಲ್ಲ. ಬರೀ ಅವ್ರ ಕಾರ್ಯಕ್ರಮದಲ್ಲಿ ಬಂದು ಇಲ್ಲಿ ಈ ವೇದಿಕೆಯಲ್ಲಿ ಭಾಗವಹಿಸುವಂಥದ್ದು ಅವಕಾಶ ಸಿಕ್ಕಿದೆ. ಆದರೆ ಇದು ಒಂದು ಅತ್ಯಂತ ಒಳ್ಳೆಯ ಹೋರಾಟ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ನಮಗೆ ಭಾರತದ ಒಂದು ಸ್ವಾತಂತ್ರ್ಯ ಆದ ನಂತರ ಇತಿಹಾಸ ಒಂದೇ ವರ್ಗ ಅಥವಾ ಒಂದೇ ಗುಂಪು ಅದನ್ನು ನಿಯಂತ್ರಣ ಮಾಡಿ ಇವತ್ತು ಅದೇ ಇತಿಹಾಸ ನಾವು ಓದ್ತಾ ಬಂದಿದ್ದೀವಿ. ಸ್ವಾತಂತ್ರ್ಯ ಹೋರಾಟಕ್ಕೂ ನೀವು ಉದಾಹರಣೆಯಾಗಿ ತಗೊಳ್ಳಿ. ಏನೋ ಒಂದು ಕೆಲವು ಚಾಲನೆಗಳಾಯಿತು, ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಆಯಿತು, ನಂತರ ಸ್ವಾತಂತ್ರ್ಯಕ್ಕೆ ಒಪ್ಕೊಂಡ್ರು ಬ್ರಿಟಿಷರು, ನಂತರ ಸ್ವಾತಂತ್ರ್ಯ ಬಂತು, ಎಲ್ಲ ನೆಮ್ಮದಿಯಿಂದ ನಾವು ಬದುಕ್ತಾ ಇದೀವಿ ಅಂತ ಒಂದು ಒಳ್ಳೆ ರಾಷ್ಟ್ರವನ್ನು ನಿರ್ಮಾಣ ಮಾಡೋಕ್ಕೆ ನಾವು ಮುಂದುವರಿತಾ ಇದ್ದೀವಿ ಅಂತ ನಾವು ನಮ್ಮ ಇತಿಹಾಸದ ಒಂದು ಪುಸ್ತಕದಲ್ಲಿ ಓದ್ತೀವಿ. ಆದರೆ ಸಾಮಾನ್ಯವಾಗಿ ಅಷ್ಟು ಸರಳವಲ್ಲ. ಯಾವುದೇ ಒಂದು ಪ್ರಕ್ರಿಯೆ, ಯಾವುದೇ ಒಂದು ಇತಿಹಾಸ ಅಷ್ಟು ಸರಳ ಅಲ್ಲ. ಬೇರೆ ಬೇರೆ ದೃಷ್ಟಿಕೋನಗಳು ಇರುತ್ತದೆ, ಬೇರೆ ಬೇರೆ ಮಹನೀಯರು, ಬೇರೆ ಬೇರೆ ವ್ಯಕ್ತಿಗಳು ಅವ್ರದ್ದೇ ಆದಂಥ ಕೊಡುಗೆಗಳು ಇರುತ್ತೆ, ಅವ್ರದ್ದೇ ಆದಂಥ ಒಂದು ದೃಷ್ಟಿಕೋನ ಇರುತ್ತೆ. ಅದರಲ್ಲಿ ಭಾಳ ಮಹತ್ವವಾದಂಥ ಪಾತ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದು ನಾವು ನಿಜಕ್ಕೂ ಒಂದು ದೊಡ್ಡ ಅನ್ಯಾಯ. ಅವ್ರ ಜೀವನದಲ್ಲಿ ಬೇರೆ ಬೇರೆ ಅನ್ಯಾಯಗಳು ಆಗಿದ್ದಾವೆ, ಅದು ಬೇರೆ ವಿಚಾರ. ಆದರೆ ಅವರು ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಅವರ ಒಂದು ಇತಿಹಾಸ ಯಾವ ರೀತಿ ಮಂಡಿಸಲಾಗಿದೆ ಅದೇ ಒಂದು ದೊಡ್ಡ ಅನ್ಯಾಯ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ನಿಜಕ್ಕೂ ನಮಗೆ ಕೇಳಿರುವ ಇತಿಹಾಸ ಬೇರೆನೆ, ನಿಜಕ್ಕೂ ಆಗಿರುವಂಥದ್ದು ಎಲ್ಲ ಕೃತ್ಯಗಳು ನೀವು ನೋಡಿದ್ರೆ, ಎಲ್ಲ ಘಟನೆಗಳು ನೋಡಿದ್ರೆ ಅದೇನೇ ಬೇರೆ. ಎಸ್ಪೆಷಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲಿ. ಯಾಕಂದರೆ ನಾವು ಕಾಲೇಜಿನಲ್ಲಿ ಎಲ್ಲ ಅರ್ಥಶಾಸ್ತ್ರ ಓದಿದವರು. ಮೂಲತಃ ಒಂದು ಮೂಲ ಪ್ರತಿಭೆ ಇದ್ದಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅದು ಅರ್ಥಶಾಸ್ತ್ರದಲ್ಲಿ ಪ್ರಥಮವನ್ನು ಅವ್ರ ವರ್ಚಸ್ಸನ್ನು ತೋರಿಸಿದ ಎಲ್ಲರಿಗೂ ಈ ಒಂದು PhD ಪೇಪರಲ್ಲಿ, ಒಂದು ಪೊಲಿಟಿಕಲ್ ಇಕಾನಮಿಯಲ್ಲೇ ತೋರಿಸಿದ್ದವರು.
ಅಂಥ ಒಂದು ಆರ್ಥಿಕ ಒಂದು ತಜ್ಞರಿಗೆ ಆರ್ಥಿಕ ಒಂದು ಖಾತೆಯನ್ನು ಕೊಡದೇ ಇರುವಂಥದ್ದೇನು ವ್ಯವಸ್ಥೆ ಮಾಡಿದ್ರು ಕಾಂಗ್ರೆಸ್ಸು, ನೆಹರು ಅವರು, ನಿಜಕ್ಕೂ ಒಂದು ದೊಡ್ಡ ಅನ್ಯಾಯ. ಯಾಕಂದರೆ ಭಾರತದ ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ ಅವರು ಹೇಳಿದರು, ಇದು ಯಾವುದೇ ರೀತಿ ಆರ್ಥಿಕ ಚೌಕಟ್ಟು ಅಥವಾ ಒಂದು ಆರ್ಥಿಕ ಮಿತಿಯನ್ನು ಬೇಡ ಅಂತ. ಅದಕ್ಕೆ ಇದು ಸಮಾಜವಾದಿ ಎಂಬ ಭಾವನೆ ಅದು ಬರೀ ಇಂದಿರಾ ಗಾಂಧಿ ಅವರ ಸಮಯದಲ್ಲಿ ಬಂದಿಲ್ಲ, ಅದರ ಹಿಂದೆ ಯಾವತ್ತೂ ಸಹ ಒಂದು ಆರ್ಥಿಕ ಚೌಕಟ್ಟು ಇರಲಿಲ್ಲ ಭಾರತಕ್ಕೆ. ಯಾಕಂದರೆ ಸಮಯಕ್ಕೆ ತಕ್ಕಂತೆ ನಾವು ಆರ್ಥಿಕ ಕಾನೂನು ನೀತಿ ನಿಯಮಗಳನ್ನು ರೂಪಿಸಬೇಕಾಗಿರುವಂಥದ್ದು ಅವರ ಒಂದು ಭಾವನೆ. ಅಂಥ ಒಂದು ಆರ್ಥಿಕ ಒಂದು ತಜ್ಞರಿಗೆ ಯಾವುದೇ ಒಂದು ಅವಕಾಶ ಕೊಡಲಿಲ್ಲ ಅವರು. ಇಂಥ ಎಲ್ಲ ಇತಿಹಾಸ ನಾವು ಓದ್ತಾ ಬಂದಿದ್ದೀವಿ. ಬರೀ ಈಗ ಒಂದು ಕಳೆದ ಒಂದು 10 ವರ್ಷ ನಮ್ಮ ಕಾಲೇಜ್ ಜೀವನದಲ್ಲಿ ನಮಗೆ ಇದ್ರ ಬಗ್ಗೆ ಒಂದು ಅರಿವು ಬಂತು. ಸೊ ಇಂಥ ಒಂದು ಒಳ್ಳೆಯ ಒಂದು ಹೋರಾಟ ಬೇಕಾಗಿರೋದು ಅತಿ ಅವಶ್ಯ. ಯಾಕಂದರೆ ಏನು ಒಂದು ಗುಂಪು ಇದು ನಿಯಂತ್ರಣ ಮಾಡಿದರೆ ಅವರೇ ಎಲ್ಲ ಪುಸ್ತಕಗಳನ್ನು ಪ್ರಕಟಣೆ ಮಾಡೋದು, ಅವರೇ ಎಲ್ಲ ಇತಿಹಾಸ ನಿರೂಪಣೆ ಎಲ್ಲ ನಮಗೆ ತೋರಿಸ್ಕೊಡೋದು. ಸೊ ಇದು ನಾವು ಇದಕ್ಕೆ ಬೆಳಕು ತರುವಂಥದ್ದು ದೃಷ್ಟಿಯಲ್ಲಿ ಇಂಥ ಕೆಲಸ ಮಾಡೋರಿಗೆ ನಾವು ಯಾವತ್ತೂ ಚಿರಋಣಿ ಆಗಿದ್ದೀವಿ. ಅವ್ರಿಗೂ ಕೂಡ ನಾವು ಅವರ ಬೆಂಬಲಕ್ಕಾಗಿ ನಿಲ್ಲಬೇಕಾಗಿರುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸ್ತೀನಿ. ಮತ್ತೊಮ್ಮೆ ಆದಂಡ ಕರಿಯಪ್ಪನವರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ, ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಆಗಲೇ ಭಾಳ ಒಂದು ತಾಂತ್ರಿಕ ದೃಷ್ಟಿಕೋನದಲ್ಲಿ ಶ್ರೀ ವಾದಿರಾಜ್ ಅವರು ಮಾತಾಡಿದ್ದಾರೆ. ಆದಂಡ ಕರಿಯಪ್ಪ ಅವರ ಭಾಷಣ ನಾನೇ ಮಧ್ಯದಲ್ಲಿ ಬರಬೇಕಾಗಿತ್ತು. ಹತ್ರ 7 ಗಂಟೆ ನನಗೆ ಇನ್ನೊಂದು ಒಂದು ಅಪಾಯಿಂಟ್ಮೆಂಟ್ ಇದೆ ಪ್ಯಾಲೇಸಲ್ಲಿ. ಸೊ ಅದಕ್ಕಾಗಿ ನಾನು ಶೀಘ್ರದಲ್ಲಿ ಸಂಕ್ಷಿಪ್ತವಾಗಿ ನಂದು ಎರಡು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮದೇನಿಲ್ಲ, ಈ ಒಳ್ಳೆಯ ಇತಿಹಾಸ, ಭಾರತೀಯ ಪಾರಂಪರೆ, ಒಂದು ಸ್ವದೇಶಿ ಆಲೋಚನೆ ಬರಬೇಕಾಗಿರೋದು ಅತಿ ಅವಶ್ಯ. ಯಾವುದೇ ಒಂದು ಪಾಶ್ಚಾತ್ಯ ದೇಶ ಇರ್ಬೋದು, ನಮ್ಮ ಈಸ್ಟರ್ನ್ ಸೈಡ್ ಈಶಾನ್ಯದಲ್ಲಿರುವಂಥ ದೇಶದ ಒಂದು ಆಲೋಚನೆ ಅಲ್ಲ, ಭಾರತೀಯ ಆಲೋಚನೆ, ಸ್ವದೇಶಿ ಆಲೋಚನೆ, ಸ್ವದೇಶಿ ಒಂದು ಮಾರ್ಗದಲ್ಲಿ ನಾವು ಮುಂದುವರಿಬೇಕಾದ್ರೆ ನಮ್ಮದೇ ಆದಂಥ ಇತಿಹಾಸ, ಅದರ ಸತ್ಯಾಂಶಗಳು ಜನರ ಮುಂದೆ ಇಡೋಣ, ಅವ್ರು ತೀರ್ಮಾನ ಮಾಡಲಿ ಯಾವುದು ನಿಜ ಯಾವುದು ಇಲ್ಲ ಅಂತ. ಆದರೆ ಆ ಸತ್ಯಾಂಶಗಳು ಆಚೆ ಬರಬೇಕಾಗಿ, ಸತ್ಯ ಆಚೆ ಬರಬೇಕಾಗಿರ್ತಕ್ಕಂಥದ್ದು ಹೋರಾಟದಲ್ಲಿ ನಾವು ಎಲ್ಲರೂ ತೊಡಗಿಸಬೇಕಾಗಿರುವಂಥದ್ದು ಅತಿ ಅವಶ್ಯ ಅಂತ ನಾನು ಭಾವಿಸ್ತೀನಿ. ವೇದಿಕೆ ಮೂಲಕ ಅದಷ್ಟೇ ನಮ್ಮ ಸಂದೇಶ. ನಾವು ಇವತ್ತು ಕೊಡಗು ಅಲ್ಲೂ ಕೂಡ ಒಂದು ಕಲಾವಿದರನ್ನು ಸನ್ಮಾನ ಮಾಡುವಂಥದ್ದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬಂದಿದ್ದೀವಿ. ಅಲ್ಲೂ ಹೇಳಿದ್ವಿ, ಇವತ್ತು ಹೇಳಿದ್ವಿ, ಕಲೆಯೇ ಒಂದು ಸಮಾಜಕ್ಕೆ ಒಂದು ನಿಜಕ್ಕೆ ಒಂದು ಆನಂದ ಅಥವಾ ಒಂದು ಅರ್ಥ ತರೋದು ಸಮಾಜಕ್ಕೆ ಅದು ಕಲೆಯಿಂದಾನೆ. ಅದರ ಒಂದು ಕಲೆ ಇಲ್ಲದೇ ಇದ್ದರೆ ಸಮಾಜಕ್ಕೆ ಕಲೆ ಇಲ್ಲ. ಸೊ ಅದಕ್ಕಾಗಿ ನಾವು ಭಾಳಷ್ಟು ಇದಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕಾಗಿರೋದು ಅತಿ ಅವಶ್ಯ. ಒಂದು ಅಭಿವೃದ್ಧಿ ಇರುತ್ತೆ, ರೈಲ್ವೆ ಇರುತ್ತೆ, ಟ್ರೈನ್ ಇರುತ್ತೆ, ಪ್ಲೇನ್ ಬರುತ್ತೆ, ಕಟ್ಟಡಗಳು ಇರ್ತದೆ. ಅದಕ್ಕೆ ಒಂದು ಸೌಂದರ್ಯತೆ, ಒಂದು ಜೀವನಕ್ಕೆ ಅರ್ಥ ಬರಬೇಕಂದ್ರೆ ಅದು ಕಲೆಯಿಂದಾನೆ. ಸೊ ಇಂಥ ಒಂದು ಒಳ್ಳೆ ನಾಟಕ ಅದಕ್ಕೂ ಕೂಡ ಒಂದು ದೊಡ್ಡ ಪ್ರೇರಣೆ ಕೊಡ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಎಲ್ಲರೂ ದಯವಿಟ್ಟು ಬಂದು, ಈಗಾಗಲೇ ಎಲ್ಲರೂ ಹಿರಿಯರು ನಿಮಗೆ ಮನವಿಯನ್ನು ಮಾಡಿದ್ದಾರೆ, ನಾವು ಕೂಡ ಮನವಿ ಮಾಡ್ತೀವಿ. ದಯವಿಟ್ಟು ಬಂದು ಇದನ್ನು ಸಕ್ರಿಯವಾಗಿ ಇದರಲ್ಲಿ ಭಾಗವಹಿಸಿ ಈ ನಾಟಕವನ್ನು ನೀವು ಬಂದು ನೋಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ, ಪುಸ್ತಕನೂ ಕೂಡ ನೀವು ಆಚೆ ಅದನ್ನು ತಗೊಳ್ಳಿ ಅಂತ ಮತ್ತೊಮ್ಮೆ ಮನವಿ ಮಾಡ್ತಾ ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು. ಮೈಸೂರಿಗೂ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೈಸೂರು ಸಂಸ್ಥಾನಕ್ಕೆ ಯಾವತ್ತೂ ಬಂದಿಲ್ಲ, ಆದರೂ ಸಹ ಅವರ ಏನು ಒಳ್ಳೆಯ ಆಲೋಚನೆಗಳಿತ್ತು, ಇಲ್ಲಿಯೂ ಕೂಡ ಒಂದು ರೀತಿಯ ಒಂದು ವರ್ಗ ಅದಕ್ಕೆ ಪ್ರೋತ್ಸಾಹ ನೀಡಿದರು. ಬಹುಶಃ ಅವರ ಹಿಂದೆನೇ 1918ರಲ್ಲೇ ಇಲ್ಲಿ ಮೀಸಲಾತಿ ಇತ್ಯಾದಿನೂ ಕೂಡ ಭಾಳ ದೊಡ್ಡ ಒಂದು ಮಟ್ಟದಲ್ಲಿ ಇಲ್ಲಿ ಪ್ರಾರಂಭ ಆಯಿತು. ಅಲ್ಲಿ ಇಲ್ಲಿಂದನೂ ಕೂಡ ಸಂವಿಧಾನ ರಚನೆ ಮಾಡೋ ಸಮಯದಲ್ಲಿ ಅವ್ರಿಗೆ ಒಂದು ದೊಡ್ಡ ಪ್ರೇರಣೆ ಸಿಗಿತ್ತು. ಅವರು ಇದನ್ನು ಕೂಡ ಉಲ್ಲೇಖ ಮಾಡಿದ್ರು, ಲೆಸ್ಲಿ ಮಿಲ್ಲರ್ ವರದಿನೂ ಕೂಡ. ಜೊತೆಗೆ ಮೈಸೂರು ದರ್ಬಾರದಲ್ಲೂ ಸಹ ಎಲ್ಲರಿಗೂ ಪ್ರವೇಶ ಕೊಡೋ ದೃಷ್ಟಿಯಲ್ಲಿ, ಅಂದರೆ ದಲಿತರಿಗೂ ಕೂಡ ಪ್ರವೇಶ ಕೊಟ್ಟಿದ್ದೀವಿ ಅಂತ ಒಂದು ಸನ್ನಿವೇಶ ಬಂದಿರುವಾಗ ಅವರು ದರ್ಬಾರನ್ನು ಕೂಡ ಅಥವಾ ನಾಲ್ವಡಿಯವ್ರನ್ನ ಹೊಗಳಿರುವಂಥದ್ದು ಉಲ್ಲೇಖಗಳು ಇದ್ದಾವೆ. ಸೊ ಇಂಥ ಒಂದು ಒಳ್ಳೆ, ಇದು ಹೇಳ್ತಾ ಇರೋದು ನಮ್ಮ ವಂಶದವ್ರಿಗೆ ಹೊಗಳುವಂಥ ದೃಷ್ಟಿಕೋನದಲ್ಲ, ಇದು ಮೈಸೂರಿನ ಆಸ್ತಿ. ಇಂಥ ಆಲೋಚನೆಗಳು ಮೈಸೂರಿನ ನಿವಾಸಿಗಳಲ್ಲಿ, ಹಳೆ ಮೈಸೂರು ಭಾಗ ನಮ್ಮ ಕರ್ನಾಟಕದಲ್ಲಿದೆ. ಸೊ ಇದು ನಮ್ಮ ಆಸ್ತಿ. ಇಂಥ ಆಲೋಚನೆಗಳು, ಇಂಥ ದೃಷ್ಟಿಕೋನವು ನಮ್ಮಲ್ಲಿದೆ. ನಮ್ಮ ಸಮಾಜ, ಕರ್ನಾಟಕ ಸಮಾಜ, ಕನ್ನಡ ಸಮಾಜ ಈ ರೀತಿ ಇದೆ. ಅದನ್ನು ನಾವು ಮುಂದುವರಿಬೇಕಾಗಿದೆ. ಆ ಚೌಕಟ್ಟಿನಲ್ಲಿ ಮುಂದುವರಿತಾ ಭಾರತೀಯತೆ ಮತ್ತು ಭಾರತಾಂಬೆಗೂ ಕೂಡ ನಾವು ಗೌರವ ಕೊಡೋ ದೃಷ್ಟಿಯಲ್ಲಿ ನಾವು ಮುಂದುವರಿಬೇಕಾಗಿರೋದು ಅತ್ಯವಶ್ಯ. ಅಷ್ಟು ಹೇಳ್ತಾ, ಇದು ನಾನು ಪುಸ್ತಕದ ಬಗ್ಗೆ ಏನೋ ಹೇಳಕ್ಕೆ ಹೋಗಲ್ಲ, ಆಗಲೇ ಹೇಳಿದ್ದೀನಿ. ವಾದಿರಾಜ್ ಅವರು ಭಾಳ ಟೆಕ್ನಿಕಲ್ ಆಗಿ ನಮಗೆಲ್ಲರಿಗೂ ಭಾಳ ವಿಸ್ತೃತವಾಗಿ ಹೇಳಿದ್ದಾರೆ. ನಾನೇನು ಹೇಳಕ್ಕೆ ಹೋಗಲ್ಲ. ಪ್ಲಸ್ ನಾನು ಆದಂಡ ಕಾರ್ಯಪ್ಪ ಅವ್ರಿಗೆ ನಾನು ಒಂದು ರಿಕ್ವೆಸ್ಟ್ ಕೊಟ್ಟಿದ್ದೆ, ಪುಸ್ತಕ ದಯವಿಟ್ಟು ಕಳಿಸಿ ಅಂತ. ಅದಿನ್ನೂ ಬಂದಿಲ್ಲ. ಸೊ ಅದಕ್ಕಾಗಿ ಈಗಲೇ ಕೈಗೆ ಸಿಕ್ಕಿರೋದು. ಸೊ ನಾನೇನು ಜಾಸ್ತಿ ವಿವರಿಸೋಕ್ಕೆ ಹೋಗಲ್ಲ. ಆದರೂ ಸಹ ಭಾಳ ಸಂತೋಷ ಆಯಿತು. ಈಗ ಪುಸ್ತಕನೂ ಕೂಡ ನಾವು ಕೂಡ ಓದುವಂಥದ್ದು ಅವಕಾಶ ಸಿಕ್ಕತ್ತೆ. ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು. ಆದಂಡ ಕಾರ್ಯಪ್ಪ ಅವರಿಗೆ, ಶ್ರೀಮತಿ ಕಾರ್ಯಪ್ಪ ಅವರಿಗೆ ವಿಶೇಷವಾದಂಥ ಕೃತಜ್ಞತೆಗಳು, ಶುಭಾಶಯಗಳನ್ನು ಸಲ್ಲಿಸುತ್ತಾ ಜೈ ಜೈ ಭಾರತ್ ಮಾತೆ, ಜೈ ಕರ್ನಾಟಕ.
ಸಂಸದರು ಒಂದುಗಳಿಗೆ ಇರಬೇಕಾಗಿ ಕೋರಿಕೆ. ನಮ್ಮ ಕಲಾವಿದರಿಗೆ ಸ್ಫೂರ್ತಿ ಕೊಡಬೇಕು. ನಮ್ಮ ಕಲಾವಿದರು ಒಬ್ಬೊಬ್ಬರಾಗಿ ಹೆಸರು ಕರೆದಾಗೆ ಬನ್ನಿ, ಸಂಸದರ ಕೈಯಿಂದ ಪುಸ್ತಕ ಕೇಳ್ಕೊಳ್ಳಿ. ಲಿಖಿತ್ ಕುಮಾರ್.
ಬನ್ನಿ ಬನ್ನಿ, ಒಂದು ನಿಮಿಷ ಎಲ್ಲ ಕೂತ್ಕೊಳ್ಳಿ, ನಮ್ಮ ಅತಿಥಿಗಳಿದ್ದಾರೆ, ಇನ್ನೂ ಮಾತಾಡಲಿ.
ಪಾತ್ರ ನೋಡಿ, ಪಾತ್ರ ನೋಡಿ ಆಮೇಲೆ. ಮನೋಜ್ ಕುಮಾರ್. ಮಧು. ಅಶೋಕ್. ಶಿವಕುಮಾರ್. ಸರ್ವೇಶ್. ಶ್ರೇಯಸ್. ಸಚಿನ್ ರಾಜ್.
ಶರಣು.
ಇವರು ರಮಾಬಾಯಿ ಮತ್ತೆ ಡಾಕ್ಟರ್ ಸವಿತಾ. ಅವರೆಲ್ಲರೂ ಒಂದು ಪಾತ್ರ ಅಲ್ಲ, ನಾನು ಒಂದೇ ಪಾತ್ರ ಹೇಳಿದ್ದು, ನಾಲ್ಕೈದು ಪಾತ್ರ ಮಾಡ್ತಾರೆ. ಇದು ನಮ್ಮಿಂದ ನಿಮಗೆ ಟಿಪ್ಪು ಮತ್ತು ಕೊಡವರು ಅಂತ. ಸರ್, ಇವ್ರದ್ದು ಅನೌನ್ಸ್ ಅಲ್ಲ, ನಾನು ರಂಗಾಯಣದಲ್ಲಿದ್ದಾಗ 3 ವರ್ಷವು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ನಮ್ಮ ನಾಟಕೋತ್ಸವವನ್ನು ಅರ್ಪಿಸ್ತಾ ಬಂದಿದ್ದೇನೆ. ಯಾಕಂದ್ರೆ ನಾಲ್ವಡಿ ಕೃಷ್ಣರಾಜನ್ನು ಮರೆತರೆ ಈ ಮೈಸೂರಿನ ಜನಕ್ಕೆ ಯಾವ ಪುಣ್ಯವೂ ಬರಲಿಕ್ಕಿಲ್ಲ. ಆದ್ರಿಂದ ಪುಣ್ಯ ಬರಬೇಕಾದ್ರೆ
ಈ ಕಡೆ ಸ್ವಲ್ಪ ಜನ, ಈ ಕಡೆ ಸ್ವಲ್ಪ, ಆ ಕಡೆ ಸ್ವಲ್ಪ. ಬನ್ನಿ ಬನ್ನಿ, ಇನ್ನು ಲಾಸ್ಟ್ ಬನ್ನಿ.
ಸಿಗ್ತದಲ್ಲ?
ಬುಕ್ ತೋರಿಸಿ. Ready ready.
ಎಲ್ಲರೂ ನಾಟಕ ನೋಡಿ ಸರ್, ಅದ್ಭುತವಾಗಿ ಆಕ್ಟ್ ಮಾಡ್ತಾರೆ. ನಾನೇ ಸರ್ಟಿಫಿಕೇಟ್.